ಗಣೇಶನ ಅಂಗ ಪ್ರತ್ಯಂಗಗಳು ತಿಳಿಸುವಂತ ಸಂದೇಶಗಳ ಅನುಸರಣೆ ಮಾಡಬೇಕು, ಭಕ್ತರಿಗೆ ಮಾತಾಜಿ ತ್ಯಾಗಮಯಿ ಕರೆ. ಭಗವಾನ್ ಗಣೇಶನ ಅಂಗ ಪ್ರತ್ಯಂಗಗಳು ತಿಳಿಸುವಂತ ಸಂದೇಶಗಳ ಅನುಸರಣೆ ಮಾಡಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ಭಕ್ತರಿಗೆ ಕರೆಯನ್ನ ನೀಡಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಗಣೇಶ ಚತುರ್ಥಿಯ ಪ್ರಯುಕ್ತ ಆಯೋಜಿಸಿದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಗಣೇಶನ ಗುಣ ವಿಶೇಷತೆಗಳ ಬಗ್ಗೆ ವಿಶೇಷವಾಗಿ ಪ್ರವಚನವನ್ನ ನೀಡಿದರು. ಗಣೇಶನ ಸಣ್ಣ ಕಣ್ಣು ಅಂತರ್ಮುಖತೆಯನ್ನ ತಿಳಿಸಿದರೆ ದೊಡ್ಡ ಕಿವಿ ಹೆಚ್ಚು ಕೇಳಬೇಕು ಅಂತ ತಿಳಿಸುತ್ತದೆ. ಬಾಯಿ ಮುಚ್ಚಿರುವಂತಹ ಸೊಂಡಿಲು ಕಡಿಮೆ ಮಾತನಾಡಬೇಕು, ನಾಲಿಗೆ ಮೇಲೆ ನಿಯಂತ್ರಣವಿರಬೇಕು ಎಂಬ ಸಂದೇಶವನ್ನ ನೀಡುತ್ತದೆ. ಅದರಿಂದಾಗಿ ಅವನ ದೇಹದ ಪ್ರತಿಯೊಂದು ಅಂಗದ ರಚನೆಯ ಹಿನ್ನೆಲೆಯ ಮಹತ್ವವನ್ನು ತಿಳಿದುಕೊಂಡು ಅನುಸರಿಸಬೇಕು ಅಂತ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ಗಣೇಶನ ಭಜನೆಗಳು ಮತ್ತು ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ಎಂ ಗೀತಾ ನಾಗರಾಜ್, ಯತೀಶಂ ಸಿದ್ದಾಪುರ್, ಜಿ ಯಶೋಧ ಪ್ರಕಾಶ್, ವೆಂಕಟಲಕ್ಷ್ಮಿ ಮತ್ತು ಪಿಎಸ್ ಮಾಣಿಕ್ಯ, ಸತ್ಯನಾರಾಯಣ್, ವನಜಾಕ್ಷಿ ಮೋಹನ್, ನಾಗರತ್ನಮ್ಮ, ಕೆಎಸ್ ವೀಣಾ, ಮಂಜುಳಾ, ಉಮೇಶ್, ಕಾವೇರಿ, ಸುರೇಶ್, ಪಂಕಜ, ಚನ್ನಪ್ಪ, ರಶ್ಮಿ, ವಸಂತ್, ಯಶಸ್ವಿ, ಚೇತನ್ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಕುಬೇರನಿಗೆ ಬಹಳ ಜಂಬ ಇರುತ್ತೆ, ತಾನು ಎಲ್ಲರಿಗಿಂತ ಶ್ರೀಮಂತ ಅಂತ, ತನಗೆ ಯಾವುದೇ ಕೊರತೆ ಇಲ್ಲ ಅಂತನ್ನುವ ಜಂಬ ಇರುತ್ತೆ ಅವನಿಗೆ. ಆಗ ಗಣೇಶ ಒಂದಿನ ಕುಬೇರನ ಮನೆಗೆ ಹೋಗ್ತಾನಂತೆ. ಯಾವ ರೀತಿ ಹೋಗಿದ್ದಾನಂತೆ? ಕಾಲೆಲ್ಲ ಕೆಸರು ಮಾಡ್ಕೊಂಡು ಹೋಗಿದ್ದಾನಂತೆ. ಕಾಲೆಲ್ಲ ಕೊಳೆ ಕೊಳೆ ಇದೆ. ಕುಬೇರನ ಮನೆಯಲ್ಲಿ ಎಲ್ಲ ರತ್ನ ಕಂಬಳಿಗಳು, ಶ್ರೀಮಂತ ವಸ್ತುಗಳು, ಪರಿಕರಗಳು. ಆದ್ರೆ ಇವನು ಹೋಗಿ ಎಲ್ಲವನ್ನು ಕೊಳೆ ಕೊಳೆ ಮಾಡಿಬಿಟ್ಟ ಅಂತೆ. ಆಮೇಲೆ ಅವತ್ತು ಗಣೇಶನ ಅಪ್ಪ ಅಮ್ಮ ಕೂಡ ಕುಬೇರನ ಮನೆಗೆ ಬರೋದಿತ್ತು. ಅದಕ್ಕಾಗಿ ಅವನು ಔತಣವನ್ನು ಸಿದ್ಧಪಡಿಸಿ ಇಟ್ಟಿರ್ತಾನೆ. ಗಣೇಶ ಹೇಳ್ತಾರೆ, ನನಗೆ ಬಹಳ ಹಸಿವಾಗಿದೆ, ಮೊದಲು ನನಗೆ ಕೊಟ್ಬಿಡಿ, ಆಮೇಲೆ ನಮ್ಮ ಅಪ್ಪ ಅಮ್ಮ ಬಂದ ಮೇಲೆ ಅವರಿಗೆ ಬಡಿಸಿ ಅಂತ ಹೇಳ್ತಾನೆ. ಆಗ್ಬಹುದು ಅಂತ ಗಣೇಶನನ್ನು ಆಸನದ ಮೇಲೆ ಕೂರಿಸಿ ಬಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಬಡಿಸ್ಲಿಕ್ಕೆ ಶುರು ಮಾಡಿದ್ದೇ ಒಂದು ಬಡಿಸೋರಿಗೆ ಕೈ ಎಲ್ಲ ನೋವಾಗಿ ಹೋಯ್ತು. ಅಲ್ಲಿ ಅಡುಗೆ ಮನೆಯಲ್ಲಿರುವ ಎಲ್ಲ ಆಹಾರ ಪದಾರ್ಥಗಳೆಲ್ಲ ಖಾಲಿಯಾಗಿ ಹೋದ್ವು. ನಮ್ಮ ಗಣೇಶ ಇದೆ. ಪಾಶ ಅಂದ್ರೆ ಏನು? ಪಾಶ ಅಂದ್ರೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತನ್ನನ್ನು ತಾನು ರಕ್ಷಣೆ ಪಾಶ. ಅಂಕುಶ ಅಂದ್ರೇನು? ಅಂಕುಶ ಅಂದ್ರೆ ಈ ಆನೆ ಇರುತ್ತಲ್ಲ, ಆನೆಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಅಂತ ಮಾವುತ ಒಂದು ಸಣ್ಣ ಅಂಕುಶ ಅಂತಾರನ್ನು ಹಿಡಿದುಕೊಂಡಿರ್ತಾನೆ. ಆನೆ ಏನಾದ್ರೂ ಬೇರೆಯವರ ತೋಟಕ್ಕೆ ಬಾಯಿ ಹಾಕಿತು, ಸೊಂಡಿಲನ್ನು ಹಾಕಿತು ಅಂದ್ರೆ ಅವನು ಮಾವುತ ಅಂಕುಶದಿಂದ ಅದನ್ನು ಚುಚ್ಚುತ್ತಾನೆ. ಚುಚ್ಚಿದಾಗ ಅದು ತನ್ನ ಸೊಂಡಿಲನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತೆ. ಅಂಕುಶ ಅಂತ ಹೇಳಿದಾಗ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುವುದು, ತನ್ನನ್ನು ತಾನು ನಿಗ್ರಹಿಸಿಕೊಳ್ಳ. ಶ್ರವಣದ ಮಹಿಮೆ ಅಂಥದ್ದು. ನೋಡಿದ್ರೆ ಅವರು ಯಾವಾಗಲೂ ಶ್ರವಣದಲ್ಲೇ ತೊಡಗಿರುವವರು. ಹೊಸದಾಗಿ ಅವರು ಶ್ರವಣ ಮಾಡುವಂಥದ್ದೇನೂ ಇಲ್ಲ ಅಂತ ನಮಗೆ ಅನ್ನಿಸಬಹುದು. ಆದರೆ ಅವರು ಪ್ರಾರ್ಥನೆ ಮಾಡ್ತಾರೆ, ನಾವು ನಮ್ಮ ಕಿವಿಗಳಿಂದ ಶ್ರೇಷ್ಠ ತತ್ವಗಳನ್ನು ಮತ್ತೆ ಮತ್ತೆ ಕೇಳುವಂತಾಗಲಿ. ಕರ್ಣಾಭ್ಯಾಂ ಭೂರಿ ವಿಶ್ರುವಂ. ಆದ್ದರಿಂದ ಗಣೇಶನದು ಮೊರಗಲರದ ಕಿವಿ, ಕಿವಿ. ಆಮೇಲೆ ಗಣೇಶಂದು ದೊಡ್ಡ ತಲೆ. ದೊಡ್ಡ ತಲೆ ಏನನ್ನು ಹೇಳುತ್ತೆ ಯಾವಾಗಲೂ? ಬಹಳ ಬುದ್ಧಿ, ಬಹಳ ಬುದ್ಧಿ. ದೊಡ್ಡ ತಲೆ ಅಂದ್ರೆ ಅದು ಸಾಂಕೇತಿಕ ಅಷ್ಟೇ, ಅವನದ್ದು ಪ್ರಚಂಡ ಬುದ್ಧಿಮತ್ತೆ. ಜೀವನದಲ್ಲಿ ವ್ಯಕ್ತಿ ಲೌಕಿಕವಾಗಿ ಆಧ್ಯಾತ್ಮಿಕವಾಗಿ ಉನ್ನತಿಯನ್ನು ಸಾಧಿಸಬೇಕಾದ್ರೆ ಅವನಲ್ಲಿ ಪ್ರಚಂಡವಾದ ಬುದ್ಧಿಮತ್ತೆ ಇರಬೇಕಾಗತ್ತೆ. ಯಾರಾದ್ರೂ ಬಹಳ ಬುದ್ಧಿವಂತರಿದ್ರೆ ನಾವು ಅವರು ಬೃಹಸ್ಪತಿ ಅಪ್ಪ ಅಂತ ಹೇಳ್ತೇವಲ್ಲ, ಬೃಹಸ್ಪತಿ ಬುದ್ಧಿಯ ಅಧಿದೇವತೆ, ಬೃಹಸ್ಪತಿ ದೇವತೆಗಳ ಗುರು. ಅದೇ ರೀತಿ ಬುದ್ಧಿವಿದಾತ, ಬುದ್ಧಿಯನ್ನು ನೀಡುವವರು ಗಣೇಶ, ಬುದ್ಧಿಯ ಅಧಿದೇವತೆ ಗಣೇಶ. ಇಬ್ರು ಜನ ಗಣೇಶನಿಗೆ ಹೆಂಡತಿಯರು, ವೃದ್ಧಿ ಸಿದ್ಧಿ ಅಂತೆಲ್ಲ, ಅದೆಲ್ಲ ಪ್ರಕ್ಷಿಪ್ತ, ಅದೆಲ್ಲ ಒರಿಜಿನಲ್ ಕಥೆ ಅಲ್ಲ, ಆಮೇಲೆ ಸೇರಿಸಲ್ಪಟ್ಟದ್ದು. ನಾವು ಗಣೇಶನ ಪೂಜೆ ಮಾಡಿದ್ರೆ ನಮಗೆ ವೃದ್ಧಿ ಸಿದ್ಧಿ, ವೃದ್ಧಿ ಅಂದ್ರೆ ವೃದ್ಧಿ, ಉನ್ನತಿ, ಬೆಳವಣಿಗೆ, ಸಿದ್ಧಿ ಅಂದ್ರೆ ಅಚೀವ್ಮೆಂಟ್, ಗುರಿ ಪ್ರಾಪ್ತಿ, ಅದು ಆಗುತ್ತೆ ಅಂತ ಹೇಳಲಿಕ್ಕೆ, ಸಾಮಾನ್ಯ ಜನರಿಗೆ ತಿಳಿಯಪಡಿಸ್ಲಿಕ್ಕೆ ಗಣೇಶನಿಗೆ ಇಬ್ಬರು ಹೆಂಡತಿಯರು ಅಂತ ಮಾಡಿರೋದು. ನಿಜವಾಗಿ ಗಣೇಶ ಆ ಜನ್ಮ ಬ್ರಹ್ಮಚಾರಿ. ಗಣೇಶನ ಆ ಶರೀರ ರಚನೆ ಇದೆಯಲ್ಲ, ಅದು ನಮಗೆ ಕೆಲವು ಪಾಠಗಳನ್ನು ಹೇಳಿಕೊಡುತ್ತೆ. ಗಣೇಶಂದು ಸಣ್ಣ ಕಣ್ಣು, ಅಷ್ಟು ದೊಡ್ಡ ಶರೀರಕ್ಕೆ ಅಷ್ಟು ದೊಡ್ಡ ಮುಖಕ್ಕೆ ಇಷ್ಟೇ ಸಣ್ಣ ಸಣ್ಣ ಕಣ್ಣು ಏನನ್ನು ಹೇಳುತ್ತೆ ಅಂದ್ರೆ ಸೂಕ್ಷ್ಮ ದೃಷ್ಟಿಯನ್ನು ಹೇಳುತ್ತೆ. ನಾವು ಜೀವನದಲ್ಲಿ ಯಾವಾಗಲೂ ಸೂಕ್ಷ್ಮ ದೃಷ್ಟಿಯನ್ನು ಬೆಳೆಸಿಕೊಳ್ಬೇಕು, ಸ್ಥೂಲ ದೃಷ್ಟಿ ಅಲ್ಲ. ಸೂಕ್ಷ್ಮ ದೃಷ್ಟಿ ಅಂದ್ರೆ ಏನು? ಒಂದು ವಿಷಯವನ್ನು ಒಳಹೊಕ್ಕು ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ನಾವು ಪಡೆದುಕೊಳ್ಬೇಕು. ಯಾಕಂದ್ರೆ ಎಷ್ಟೋ ವಿಚಾರಗಳು ಹೇಗಿರುತ್ತೆ ಅಂದ್ರೆ ಅದನ್ನು ಬಾಯಿಂದ ಹೇಳಲಿಕ್ಕಾಗಲ್ಲ. ಏನಾದ್ರೂ ಒಂದು ವಾಕ್ಯ ಹೇಳಿದ್ರೆ ಒಂದು ಪ್ಯಾರಾಗ್ರಾಫ್ ಇಡೀ ಅರ್ಥ ಮಾಡ್ಕೊಂಡು ಬಿಡ್ಬೇಕು. ಅದು ಸೂಕ್ಷ್ಮ ದೃಷ್ಟಿ.